ವಿದ್ಯಾಂಜಲಿ ಪೋರ್ಟಲಲ್ಲಿ ರಿಜಿಸ್ಟ್ರೇಷನ್ ಮಾಡಲು ಈ ರೀತಿಯಾಗಿ ರಿಜಿಸ್ಟ್ರೇಷನ್ ನೋಡಿ, ಈ ರಿಜಿಸ್ಟ್ರೇಷನ್ ಬಟನನ್ನು ಕ್ಲಿಕ್ ಮಾಡಿಕೊಳ್ಳಬೇಕು. ಮಾಡಿಕೊಂಡ ನಂತರ ಈ ರೀತಿಯಾಗಿ ಸ್ಕೂಲ್ ಅಂತ ಬರುತ್ತೆ ನೋಡಿ. ಈ ಸ್ಕೂಲಲ್ಲಿ ನಾವು ಇದರಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿಕೊಂಡ ನಂತರ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ಡೈಸ್ ಕೋಡ್ ಹಾಕಬೇಕು. ಇಲ್ಲಿ ಡೈಸ್ ಕೋಡ್ ಹಾಕಿ ಇಲ್ಲಿ ಇಲ್ಲಿ ಒಂದು ನಿಮಿಷ ತೋರಿಸ್ತೇನೆ ನೋಡಿ. ಇಲ್ಲಿ ಡೈಸ್ ಕೋಡ್ ಹಾಕಿ, ಇಲ್ಲಿ ಕ್ಯಾಪ್ಚಾ ಕೋಡ್ ಹಾಕಿ ವೆರಿಫೈ ಮಾಡಬೇಕು. ಈಗ ಇಲ್ಲಿದೆ ನೋಡಿ, ವೆರಿಫೈ ಅಂತೇಳಿ ಕ್ಲಿಕ್ ಮಾಡಬೇಕು. ಇಲ್ಲಿ ಮೊಬೈಲ್ ನಂಬರ್ ಹಾಕೋಬೇಕು, ಇಲ್ಲಿ ಜಿಮೇಲ್ ಹಾಕಬೇಕು. ಯು ಡ್ಯಾಸ್ನಲ್ಲಿ ಯಾವುದು ಮೊಬೈಲ್ ನಂಬರ್ ಇದೆ ರಿಸ್ಪಾಂಡೆಂಟು ಆ ಮೊಬೈಲ್ ನಂಬರ್ ಹಾಕಬೇಕು. ಆಮೇಲೆ ಸೆಂಡ್ ಸೆಂಡ್ ಅಂತ ಒ ಟಿ ಪಿ ಅಂತ ಕ್ಲಿಕ್ ಮಾಡಬೇಕು. ಸೆಂಡ್ ಒ ಟಿ ಪಿ ಬಂದ ಮೇಲೆ ಆ ವೆರಿಫೈ ಮಾಡಿ ನಾವು ಇದನ್ನು ಮಾಡ್ಬೋದು. ಅಸೆಟ್ಸ್ ಅಸೆಟ್ಸ್ ಅಂತ ಬರ್ತಿದೆ ನೋಡಿ. ಇಲ್ಲಿ ಅಸೆಟ್ಸ್ ಮೆಟೀರಿಯಲ್ ಆ್ಯಂಡ್ ಎಕ್ವಿಪ್ಮೆಂಟ್ ಅಂತ ಇದೆ ನೋಡಿ. ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿಕೊಂಡ ನಂತರ ಈ ರೀತಿಯಾಗಿ ಓಪನ್ ಆಗುತ್ತೆ. ಓಪನ್ ಆದ ಮೇಲೆ ಇಲ್ಲಿ ಪ್ಲಸ್ ಐಕಾನ್ ಮೇಲೆ ನಾವು ಕ್ಲಿಕ್ ಮಾಡಿಕೊಳ್ಳಬೇಕು. ಈ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕು. ಕ್ಲಿಕ್ ಮಾಡಿಕೊಂಡ ನಂತರ ಈ ರೀತಿಯಾಗಿ ಓಪನ್ ಆಗುತ್ತೆ. ಅಸೆಟ್ಸ್ ಅಂದಲೇ ನಾವು ಯಾವ ಕೆಟಗರಿಯಲ್ಲಿ ಅಸೆಟ್ ಮಾಡ್ತೀವಿ ಅದನ್ನು ಕ್ಲಿಕ್ ಮಾಡಿಕೊಳ್ಳಬೇಕು. ಬೇಸಿಕ್ ಸಿವಿಲ್ ಇನ್ಸ್ಟ್ರಕ್ಷನ್, ಇನ್ಫ್ರಾಸ್ಟ್ರಕ್ಚರ್, ಈ ಕ್ಲಾಸ್ ರೂಮ್ ನೀಡ್ಸ್ ಎಲ್ಲ ಇದೆ ನೋಡಿ. ಆಮೇಲೆ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ಈ ಥರ ಎಲ್ಲ ಮೇಂಟೆನೆನ್ಸ್ ಆ್ಯಂಡ್ ರಿಪೇರ್ಸ್ ಅಂತಿದೆ. ಈಗ ಮೇಂಟೆನೆನ್ಸ್ ಆ್ಯಂಡ್ ರಿಪೇರ್ಸ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿಕೊಳ್ಳಬೇಕು. ಕ್ಲಿಕ್ ಮಾಡಿಕೊಂಡು ಮೇಂಟೆನೆನ್ಸ್ ಆ್ಯಂಡ್ ರಿಪೇರ್ಸ್ ಒಳಗೆ ಅಸೆಟ್ಸನ್ನು ಯಾವ ಬೇಕು, ಬೌಂಡ್ರಿ ವಾಲ್ ಪೇಂಟ್ ಅಂತ ಇದೆ ನೋಡಿ. ಆಮೇಲೆ ಎಲೆಕ್ಟ್ರಿಕ್ ಪಿಕ್ಚರ್ ಪಿಕ್ಚರ್ ಚಾರ್ಜ್ ಅಂತಿದೆ, ಫ್ಯಾನ್ಸ್ ರೆಗ್ಯುಲೇಟರ್ಸ್ ಚೇಂಜ್ ಅಂತ ಇದೆ, ಜನರೇಟ್ ರಿಪೇರಿ ಮೇಂಟೆನೆನ್ಸ್ ಅಂತಿದೆ, ಪೇಂಟಿಂಗ್ ಆ್ಯಂಡ್ ವೈಟ್ ವಾಶ್ ಅಂತಿದೆ. ಈ ಎಲ್ಲ ಈ ರೀತಿಯಿಂದ ಇರುತ್ತದೆ. ನಿಮಗೆ ಯಾವುದು ಅವಶ್ಯಕತೆ ಇರ್ತದೋ ಆ ಅವಶ್ಯಕತೆಯನ್ನು ಇಲ್ಲ ಮೆನ್ಷನ್ ಮಾಡಬೇಕು. ಇಲ್ಲಿ ನಾನು ಪೇಂಟಿಂಗ್ ಆ್ಯಂಡ್ ವೈಟ್ ವಾಶ್ ಅಂತ ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿಕೊಂಡು ಮೇಂಟೆನೆನ್ಸ್ ರಿಕ್ವೈರ್ ಅಂತಿದೆ.
ಇಲ್ಲಿ ಎಷ್ಟು ವರ್ಷವರೆಗೆ ನೀವು ಮೇಂಟೆನೆನ್ಸ್ ರಿಕ್ವೈರ್ ಬೇಕಾಗುತ್ತದೆ ಅಂತ ಕೇಳ್ತದೆ. ನಾವು ಇಲ್ಲಿ ನಾವು ಯಾವುದು ಬೇಕು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಸೆಲೆಕ್ಟ್ ಮಾಡಿಕೊಂಡು ಎಷ್ಟು ಸ್ಕ್ವೇರ್ ಫೀಟ್ ಅನ್ನೋದನ್ನು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತದೆ. ಕ್ಲಿಕ್ ಮಾಡಿಕೊಂಡು ಈ ಥರ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಾವು ಲಾಸ್ಟ್ ಡೇಟ್ ರಿಸೀವಿಂಗ್ ಅಪ್ಲಿಕೇಶನ್ ಅಂತ ಕೇಳ್ತೇವೆ ಹೇಳ್ತೇವೆ. ಇಲ್ಲಿ ಮೂವತ್ತೊಂದು, ಇಲ್ಲಿ ಕ್ಯಾಲೆಂಡರ್ ಬರ್ತದೆ ಕ್ಯಾಲೆಂಡರ್ ಬರ್ತದೆ. ಆ ಕ್ಯಾಲೆಂಡ್ರಲ್ಲಿ ನಾವು ಡೇಟನ್ನು ಹಾಕಬೇಕಾಗುತ್ತೆ. ಆಮೇಲೆ ಎಕ್ಸ್ಪೆಕ್ಟೆಡ್ ಡೇಟ್ ಎಕ್ಸ್ಪೆಕ್ಟೆಡ್ ಡೇಟ್ ಅಂದಲೇ ಯಾವ ಡೇಟನ್ನು ಮೆನ್ಷನ್ ಮಾಡಬೇಕಾಗುತ್ತದೆ. ಈಗ ನಾವು ಇಲ್ಲಿ ನವಂಬರ್ ಆರನೇ ತಾರೀಕಂತ ಎಂಟನೇ ತಾರೀಕಂತ ಮಾಡ್ತೇವೆ. ಈ ರೀತಿಯಾಗಿ ಇದನ್ನು ಚೆಕ್ ಬಾಕ್ಸ್ ಕ್ಲಿಕ್ ಮಾಡಿಕೊಳ್ಬೇಕು. ಡೀಟೇಲ್ಸ್ ಅಸೆಟ್ಸ್ ಆ್ಯಂಡ್ ಮೆಟೀರಿಯಲ್ ಅಂತ ಅಂತ ಇದೆ ನೋಡಿ, ಅದು ಸ್ವಲ್ಪ ಡೀಟೇಲ್ಸ್ ಬರಬೇಕು. ದಾನಿಗಳಿಂದ ಇದು ರಿಕ್ವೈರ್ಮೆಂಟ್ ಕೇಳ್ತಿದ್ದೇವೆ. ಇಲ್ಲಿ ಆ ಅಸೆಟ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ವಾಕ್ಯಗಳನ್ನು ಬರಿಬೇಕಾಗುತ್ತೆ. ಈ ರೀತಿಯಾಗಿ ಇಪ್ಪ ಮಿನಿಮಮ್ ಇಪ್ಪತ್ತು ವರ್ಡ್ಗಳ ಮೀರದಂತೆ ನಾವು ಡಿಸ್ಕ್ರಿಪ್ಷನನ್ನು ಬರೆಯಬೇಕಾಗುತ್ತದೆ. ಬರೆದ ಬರೆದು ಇಲ್ಲಿ ಸೇವ್ ಆ್ಯಂಡ್ ಪಬ್ಲಿಷ್ ಅಂತ ಇದೆ ನೋಡಿ. ಇದು ಪಬ್ಲಿಷನ್ನು ಇಲ್ಲಿ ಇಲ್ಲಿ ನೀವು ಕಾಣ್ತಾ ಇದ್ದೀರಲ್ಲ, ಈ ಪಬ್ಲಿಷನ್ನು ಮಾಡಬೇಕಾಗುತ್ತದೆ.
ಈಗ ಅಸೆಟ್ಸು ಇದಾಯಿತು. ಈ ಡ್ಯಾಶ್ಬೋರ್ಡನ್ನು ಕ್ಲಿಕ್ ಮಾಡಿದಾಗ ನಮ್ಗೆ ಈ ರೀತಿಯಾಗಿ ಒಂದು ಅಸೆಟ್ಸು ಆಗಿದೆ, ಒಂದು ಅಸೆಟ್ಸು ಆಗಿದೆ, ಆ್ಯಡ್ ಆಗಿದೆ ಅಂತ ಬರುತ್ತೆ. ಇಲ್ಲಿ ಇಲ್ಲಿ ನೋಡ್ತಾ ಇದ್ದೀರಿ, ಇಲ್ಲಿ ಪೆಂಡಿಂಗ್ ಅಂತ ಬರುತ್ತೆ ನೋಡಿ. ಇದು ಇಲ್ಲಿ ನಾವು ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಬರುತ್ತೆ, ಪೆಂಡಿಂಗ್ ಅಸೆಟ್ಸ್ ಅಂತ ಬರುತ್ತೆ. ಇಲ್ಲಿ ಕಂಪ್ಲೀಟ್ ಆದಮೇಲೆ ಇಲ್ಲಿ ನಾವು ಏನು ಪ್ರೋಗ್ರಾಮ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾಯಿದ್ದೀನಿ. ಎಲ್ಲರೂ ಇದನ್ನು ಬಳಸ್ಕೊಳ್ಬೇಕು ಮತ್ತು ಇದನ್ನು ಮಾಡಬೇಕಂತೇಳಿ ತಮ್ಮಲ್ಲಿ ತಿಳಿಸ್ತಾ ಈ ವಿಡಿಯೋ ಮಾಡಿಸ್ತಾ ಇದ್ದೀನಿ. ನಮಸ್ಕಾರಗಳು.